ನಾನು AB Hosamani ಅಂತ. ನಾನು ಗುಲ್ಬರ್ಗದಲ್ಲಿ ಇರ್ತೀನಿ. ನನ್ನ ಹುಟ್ಟೂರು ದರ್ಶನಾಪುರ, ನನ್ನ ಸ್ವಂತ ಊರು ಗೋಗಿ. ನಾನು ಇವತ್ತು ಬಾಪುಗೌಡ ದರ್ಶನಾಪುರ ಅವರ ಪ್ರತಿಮೆಗೆ ಬಂದು ಅವರಿಗೆ ಮಾಲಾರ್ಪಣೆ ಮಾಡಿ ನಮ್ಮ ಸ್ನೇಹಿತರೊಂದಿಗೆ ಗೌರವವನ್ನು ಸಲ್ಲಿಸಿದ್ದೇವೆ. ನಾನು 8 ಮತ್ತು 9ನೇ ತರಗತಿಯಲ್ಲಿದ್ದಾಗ ಗೋಗಿಯಲ್ಲಿ ನಾನು ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಬಾಪುಗೌಡ ದರ್ಶನಾಪುರ ಅವರು ಹೌಸಿಂಗ್ ಬೋರ್ಡ್ ಚೇರ್ಮನ್ ಆಗಿ ಬಂದಿದ್ರು. ಆ ಸ್ಟೇಜಿಗೆ ಮೆರವಣಿಗೆ ಮುಖಾಂತರ ಹೋಗ್ಬೇಕಾದ್ರೆ ವಿದ್ಯಾರ್ಥಿ ಸಂಘದಿಂದ ನಾನು ಅವರಿಗೆ ಪ್ರಪ್ರಥಮವಾಗಿ ಮಾಲಾರ್ಪಣೆಯನ್ನು ಮಾಡಿದ್ದು ನನಗೆ ಗೊತ್ತಿತ್ತು. ಆಮೇಲೆ ಅವರು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಊರಿಗೆ ಬಂದಾಗ ಪ್ರಪ್ರಥಮವಾಗಿ ನಮ್ಮ ಮನೆಗೆ ಬರೋರು. ಯಾಕಂದ್ರೆ ನಮ್ಮ ತಾಯಿ ಊರು ದರ್ಶನಾಪುರ, ನಮ್ಮ ಆಯಿ ಊರು ದರ್ಶನಾಪುರ. ಹಿಂಗಾಗಿ ಅವರು ಯಾವುದೇ ಜಾತಿ ತಾರತಮ್ಯ ಯಾವುದೇ ಮಾಡ್ದೇನೆ ಒಬ್ಬ ನಿಷ್ಠಾವಂತ ರಾಜಕಾರಣಿ ಮತ್ತು ನಿಷ್ಕಲ್ಮಶ ಮನುಷ್ಯನವರಾಗಿರೋದ್ರಿಂದ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ದಾರೆ. ಅವರಿಗೆ ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಈ ಭಾಗದಲ್ಲಿ ನೀರಾವರಿ ತರಲಿಕ್ಕೆ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ನಾನು ನೋಡ್ತಾ ಇದ್ದೀವಿ, ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಆಫೀಸ್ ನೋಡ್ತಾ ಇದ್ದೀವಿ. ಅವರ ಒಂದು ಕೊಡುಗೆ, ಆರ್ ಗುಂಡೂರಾವ್ ಅವ್ರನ್ನ ಕರೆಸಿ ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾಗ ನಾವು ಸ್ಟೂಡೆಂಟ್ ಇದ್ದಾಗ ನಾವು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಅದಾದ ನಂತರ ಎಲ್ಲ ಬಿಲ್ಡಿಂಗ್ ಆಯ್ತು, ಆಮೇಲೆ ಕಾಲೇಜಿನ ಆಯ್ತು. ನಾನು PUC first year science ಇಲ್ಲೇ ಬಿ ಗುಡಿಯಲ್ಲಿ ನಾನು PUC first year science ಓದಿದೆ. ನಂತರ ನಾವು ಗುಲ್ಬರ್ಗದಲ್ಲಿ ಸೆಕೆಂಡ್ ಇಯರ್ PUC science ಓದಿದೆ. ನಂತರ ದಿನಗಳಲ್ಲಿ ನಾವು ಬೆಂಗಳೂರು ಮತ್ತೆ ಗುಲ್ಬರ್ಗ ವಾಸವಾಗಿದ್ದು ನಾವು ಸೋಷಿಯಲ್ ವರ್ಕ್ ಮಾಡ್ತಾನೆ ಎಲ್ಲ ಏನು ಸಾಮಾಜಿಕ ಚಳವಳಿಗಾಗಿ ಹೋರಾಟ ಮಾಡಿದಂತ ಮಹನೀಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಜ್ಯೋತಿಬಾ ಫುಲೆ ಆಗಿರ್ಬೋದು, ಇವರೊಂದು ವಿಚಾರಧಾರೆಗಳ ಒಂದು ಪ್ರಚಾರಕ್ಕಾಗಿ ನಾವು ದುಡಿಯುವಂತವ್ರು. ಇವತ್ತು ನಮಗೆ ಬಹಳ ಖುಷಿಯಾಗಿದೆ. ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಅಂದ್ರೆ ಬಾಪುಗೌಡ ದರ್ಶನಾಪುರ ಅವರ ಮಗ ಶರಣಬಸಪ್ಪ ದರ್ಶನಾಪುರ ಏನಿದ್ದಾರೆ, ಅವರು ಮುತುವರ್ಜಿ ವಹಿಸಿ ಇಲ್ಲಿ ಒಂದು ಪ್ರತಿಮೆಯನ್ನ ಮತ್ತು ಇಲ್ಲಿ ಒಂದು ಕಾಂಪೌಂಡ್ ಅನ್ನು ನಿರ್ಮಿಸಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇದು ಗಾರ್ಡನ್ ಆಗಬೇಕು, ಮತ್ತೆ ಇಲ್ಲಿ ಬರ್ತಕ್ಕಂತ ಜನರಿಗೆ ಒಂದು ಒಳ್ಳೆಯ ಸ್ಥಳ ಆಗಬೇಕು. ಅದಕ್ಕಾಗಿ ಉಸ್ತುವಾರಿ ಸಚಿವರಿಗೆ ಧನ್ಯವಾದಗಳು ಮತ್ತು ಇಲ್ಲಿರ್ತಕ್ಕಂಥ ಸಮಸ್ತ ನಾಯಕರುಗಳಿಗೆ ಧನ್ಯವಾದ.